ಬಾಲ್ಯ ವಿವಾಹದ ಬಗ್ಗೆ ಧ್ವನಿ ಎತ್ತಿದ ಹೈಸ್ಕೂಲ್ ಬಾಲಕಿ. ಶಾಲೆಯಲ್ಲಿನ ಬಾಲಕಿಯ ಭಾಷಣದ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. Chitradurga ದ ಸೂಲೇನಹಳ್ಳಿಯ ಮೊರಾರ್ಜಿ ಶಾಲೆಯಲ್ಲಿನ ಭಾಷಣ, ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿದಾಳೆ ಪುಟ್ಟ ಬಾಲಕಿ. ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ರಾಜೇಶ್ವರಿ ಈ ಭಾಷಣವನ್ನ ಮಾಡಿದಂತಹ ಬಾಲಕಿ. ಬಾಲಕಿಯ ಭಾಷಣಕ್ಕೆ ತಲೆದೂಗಿದ್ದಾರೆ ಅಲ್ಲಿ ನೆರೆದಿದ್ದಂತಹ ಅಧಿಕಾರಿಗಳು.
ಅವ್ರ ಕನ್ಸುಗಳು ಜಾಸ್ತಿ ಇರ್ತವೆ. ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರಿಂಗ್ ಮಾಡ್ಬೇಕು, ತುಂಬಾ ಕನ್ಸಿತ್ತು. ಆದ್ರೆ ಅವ್ರ ಅಪ್ಪ ಅಮ್ಮ ಒತ್ತಡಕ್ಕೋಸ್ಕರ ಕಟ್ಟು ನಿಂತಲ್ಲ ಅವರು. ಏ ನಮ್ಮ ಅಪ್ಪ ಅಮ್ಮ ಹೇಳ್ತಿದಾರೆ ಅಂತೇಳಿ ಬಾಲ್ಯ ವಿವಾಹನ ಮಾಡ್ಬಿಡ್ತಾರೆ. ಅದ್ರ ನೋಡಿದ್ರೆ ಲಾಕ್ಡೌನ್ ಅಲ್ಲಂತೂ ತುಂಬಾ ಬಾಲ್ಯ ವಿವಾಹ ಆಗೋಗ್ಬಿಟ್ಟಿದ್ದಾರೆ. ಕದ್ದು ಮುಚ್ಚಿನೇ ಮದ್ವೆಗಳು ಮಾಡ್ಬಿಟ್ಟಿದ್ದಾರೆ. ಹದಿನೆಂಟು ವರ್ಷ ಇನ್ನು ಕಂಪ್ಲೀಟ್ ಆಗಿರಲ್ಲ, ವಯಸ್ಸಾಗಿರಲ್ಲ, ಆ ಮಕ್ಕಳಿಗೆ ಬಾಲ್ಯ ವಿವಾಹನ ಮಾಡ್ಬಿಡ್ತಾರೆ. ಆದ್ರೆ ನಮ್ಮ ಸಂವಿಧಾನದಲ್ಲಿ ಒಂದೈತೆ, ಹದಿನೆಂಟು ವರ್ಷದ ಮೇಲಿರೋರ್ಗೆ ಹೆಣ್ಮಕ್ಳಿಗೆ ಮದ್ವೆ ಮಾಡಂಗಿಲ್ಲ, ಹದಿನೆಂಟು ವರ್ಷದ ಬೇರೆನೆ ಮದ್ವೆ ಮಾಡ್ಬೇಕು ಅಂತ ಒಂದು ಹಕ್ಕು ಐತೆ. ಆದ್ರೆ ಅದನ್ನ ಯಾರು ಫಾಲೋನೇ ಮಾಡ್ತಿಲ್ಲ. ಅವ್ರಿಗೆ ಬೇರೆಯವ್ರು ಏನೋ ಯಾರೋ ಕೆಲಸ ಮಾಡಿರ್ತಾರೆ, ಅದನ್ನ ನಮ್ಮನೆ ಮಕ್ಕಳು ಮಾಡ್ತಾರೆ, ನಮ್ಮನೆ ಮಕ್ಳು ಹಂಗೆ ಆಗ್ತಾರೆ ಅಂತ ಹೇಳಿ ಅದನ್ನ ಮಾಡೋದು ತಪ್ಪು. ಇನ್ನೊಬ್ಬ ಹೆಣ್ ಹೆಣ್ಮಗುನ ಹೆಣ್ಮಗು ಜೀವನನ ಹಾಳು ಮಾಡೋದು ತಪ್ಪು. ಎಲ್ಲಿ ನಾ ತಪ್ಪು ನಡೆದಿರುತ್ತೋ ಅದನ್ನ ನಾವು ಹೋಗಿ ನಾವು ಧೈರ್ಯವಾಗಿ ಪೊಲೀಸರ್ಗೆ ಹೇಳ್ಬೇಕು. ಅವಾಗ ಆ ಒಂದ್ ಹೆಣ್ಣಿನ ಆ ಒಂದ್ ಹೆಣ್ಣು ಜೀವನನ ನಾವು ಕಾಪಾಡಕ್ಕಾಗುತ್ತೆ. ಅವ್ರ ಕಣ್.
ವಿದ್ಯಾರ್ಥಿಗಳಿಗೆ ಬಸ್ ಸಮಸ್ಯೆ ಕುರಿತು ಬಿವೈ ವಿಜಯೇಂದ್ರ ಪೋಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ರಿಯಾಕ್ಟ್ ಮಾಡಿದ್ದಾರೆ. ತುಮಕೂರಿನ ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಬಗ್ಗೆ ಗೊತ್ತಾಗಿದೆ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಅದೊಂದು ಹಳೆ ವಿಡಿಯೋ ಅಂತ ಹೇಳಿದ್ದಾರೆ. ನಮ್ಮ ಸರ್ಕಾರವನ್ನ ಸುಮ್ಮನೆ ದೂಷಿಸೋದು ಬೇಡ, ಹಾಸ್ಯಾಸ್ಪದ ಇದೆಲ್ಲ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಪೋಸ್ಟ್ ಬಗ್ಗೆ ರಾಮಲಿಂಗಾರೆಡ್ಡಿ ರಿಯಾಕ್ಟ್ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಬಸ್ ಸಮಸ್ಯೆ ಆಗ್ತಾ ಇದೆ, ಸಾಕಷ್ಟು ತೊಂದರೆಗಳು ಆಗ್ತಾ ಇದೆ ಹೀಗಂತ ಹೇಳಿ ಬಿವೈ ವಿಜಯೇಂದ್ರ ಪೋಸ್ಟ್ ಅನ್ನು ಹಾಕಿದ್ರು. ಈ ಪೋಸ್ಟ್ ವಿಚಾರಕ್ಕೆ ಈಗ ರಾಮಲಿಂಗಾರೆಡ್ಡಿ ಅವರು ರಿಯಾಕ್ಟ್ ಮಾಡಿದ್ದಾರೆ.
ಸತತವಾಗಿ ಬಿಜೆಪಿ ಅದು ಎರಡು ತಿಂಗಳ ಹಿಂದೆ ನಡೆದಂಥ ಘಟನೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಸ್ಕೂಲ್ಗೆ ಹೋಗುವಂಥ ಸಮಯದಲ್ಲಿ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸಾಧ್ಯವಾದಷ್ಟು ನಮ್ಮಲ್ಲಿರ್ತಕ್ಕಂಥ ಬಸ್ಸಸ್ನ ಎಲ್ಲ ಹಾಕಿ ಶಾಲಾ ಮಕ್ಕಳಿಗೆ ತೊಂದರೆ ಆಗದ ರೀತಿ ಮತ್ತು ಬೇರೆ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗದ ರೀತಿ ಮಾಡ್ತಾ ಇದ್ದೀವಿ. ಸ್ಥಿತಿಗೆ ಕಾರಣ ಯಾರು ಅಂದರೆ, ಹಿಂದೆ ನಾಲ್ಕು ವರ್ಷ ಸತತವಾಗಿ ಬಿ ಜೆ ಪಿ ಸರ್ಕಾರ ಒಂದು ಬಸ್ಸು ತಗೊಳ್ಳಿಲ್ಲ. ಎಷ್ಟು? ನಾಲ್ಕು ವರ್ಷಗಳ ಕಾಲ ಒಂದು ಬಸ್ಸು ತಗೊಳ್ಳದೇ ಇದ್ದಿದ್ದರಿಂದ ಬಸ್ಸುಗಳ ಕೊರತೆ ಇದೆ. ಅವರ ಆಡಳಿತದ ತಪ್ಪುಗಳಿಂದ ಇವತ್ತು ಜನಕ್ಕೆ ಅದರಲ್ಲಿ ಸ್ವಲ್ಪ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ನಾನು ಮೊನ್ನೆ ವಿಧಾನಸಭೆಯಲ್ಲೂ ಉತ್ತರ ಕೊಟ್ಟಿದ್ದೀನಿ. ಜನವರಿ ಕೊನೆ ಫೆಬ್ರವರಿ ಅಷ್ಟೊತ್ತಿಗೆ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಸಿಗುತ್ತೆ. ಶಕ್ತಿ ಕಾರ್ಯಕ್ರಮದಿಂದ ಸ್ವಲ್ಪ ಜನ ಹೆಚ್ಚಾಗಿ ಓಡಾಡ್ತಿರೋದ್ರಿಂದ ಸ್ವಲ್ಪ ತೊಂದರೆ ಆಗಿದೆ. ಇದಕ್ಕೆ ಸಂಪೂರ್ಣವಾಗಿ ಈ ಸಮಸ್ಯೆಗಳು ಪರಿಹಾರಕ್ಕೆ ಇನ್ನೊಂದು ಎರಡು ತಿಂಗಳಲ್ಲಿ ಸಿಗುತ್ತೆ.
ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ರಿಕ್ರೂಟ್ಮೆಂಟ್ ಮಾಡದೆ, ಬಸ್ಸುಗಳು ತಗೊಳ್ದೆ, ಈಗ ನಮ್ಮ ಸರ್ಕಾರವನ್ನು ದೂರದವರು ಹಾಸ್ಯಾಸ್ಪದ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.